ನಮಸ್ಕಾರ, ನಮಸ್ಕಾರ karnataka. ಈ dharmasthalada ಸರಣಿ ಅತ್ಯಾಚಾರ, ಸತತವಾದಂಥ ಅತ್ಯಾಚಾರದ ನಂತರ ಕೊಲೆ, ಅವುಗಳನ್ನು ಕಾನೂನು ಮತ್ತು ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಈ ಭೀಮಾ ಅನ್ನುವ ಒಬ್ಬ ಕೆಲಸಗಾರನನ್ನ ಬಳಸಿ 1995ರಿಂದ ಅಂತ, if I am not wrong, ಇಲ್ಲಿವರೆಗೆ 95, 2005, 2025, 15, almost 40 ವರ್ಷಗಳ ಹಿಂದೆ ನಾನು ಬೆಳಗ್ಗೆ CS Dwarakanath ಅಂತ ಲಂಕೇಶ್ ಪತ್ರಿಕೆಯಲ್ಲಿ ಅವರು ರಿಪೋರ್ಟಿಂಗ್ ಮಾಡ್ತಾ ಇದ್ರು. 40 ವರ್ಷಗಳ ಹಿಂದೆ dharmasthaladaಲ್ಲಿ ಒಂದು ಟೀಚರ್ ಅತ್ಯಾಚಾರ ಮತ್ತೆ ಕೊಲೆ ಆಗುತ್ತಂತೆ. 40 ವರ್ಷಗಳ ಹಿಂದೆ ಲಂಕೇಶ್ ಪತ್ರಿಕೆಯಲ್ಲಿ ಈ dharmasthaladaಲ್ಲಿ ನಡೆದಿರುವಂತ ಈ ಟೀಚರ್ ಅತ್ಯಾಚಾರ ಮತ್ತೆ ಕೊಲೆಯ ಬಗ್ಗೆ ಲಂಕೇಶ್ ಪತ್ರಿಕೆಯಲ್ಲಿ ಮೊದಲ ಬಾರಿಗೆ ಎಕ್ಸ್ಪೋಸ್ ಆಯಿತು ಅಂತ ಬೆಳಗ್ಗೆ ನಾನು ಡಾಕ್ಟರ್ CS Dwarakanath, ಹಿಂದುಳಿದ ಆಯೋಗದ ಮಾಜಿ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದರು. ಸೊ ಅದು ಡಿಸ್ಕಸ್ ಮಾಡ್ಬೇಕಾದ್ರೆ ಅವರೇ ಹೇಳಿದ್ ನನಗೆ, 40 ವರ್ಷಗಳ ಹಿಂದೆ ಮೊದಲ ಬಾರಿ ಲಂಕೇಶ್ ಪತ್ರಿಕೆ ಎಕ್ಸ್ಪೋಸ್ ಮಾಡಿದ್ದನ್ನ ಇಲ್ಲಿಯವರೆಗೂ 40 ಇಯರ್ಸ್ ಯಾವುದೇ ರೀತಿಯ ನ್ಯಾಯವಂತೂ ಸಿಕ್ಕಿಲ್ಲ. 40 ವರ್ಷಗಳ ಹಿಂದೆ ಬರೆದಂಥ ಫ್ಯಾಕ್ಟ್ಗೆ ಇಲ್ಲಿವರೆಗೂ karnatakaದಲ್ಲಿ ಈ ಕೊಲೆಗಳಿಗೆ ಅತ್ಯಾಚಾರಗಳು ನಿಲ್ಲಿಲ್ಲ, ಕೊಲೆಗಳು ನಿಲ್ಲಿಲ್ಲ, ನ್ಯಾಯ ಮಾತ್ರ ಸಿಗ್ಲಿಲ್ಲ ಅನ್ನೋದೇ ಒಂದು ರೋಚಕ ಸತ್ಯ. ಎಷ್ಟು ಪ್ರಭಾವಿಗಳಾಗಿದ್ರೆ ನಾನು ಅದಕ್ಕೆ we have filed a representation to CM, karnataka ರಾಜ್ಯದ CM ಮತ್ತೆ ಚೀಫ್ ಸೆಕ್ರೆಟರಿಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ವಿ. Parallelly we have representative CBI and ED, ED ಮತ್ತೆ CBIಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. ಈ ಒಂದು dharmasthaladaಲ್ಲಿ ನಡೆದಿರುವಂತ ಸರಣಿ ಅತ್ಯಾಚಾರ ಪ್ರಕರಣಗಳು, ಅದರ ಮೇಲೆ ಕೊಲೆಗಳು, ಆ ಕೊಲೆಗಳನ್ನು ಮುಚ್ಚಾಕ್ಸಿರುವಂತ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ dharmasthalada ಜುಡಿಕ್ಷನ್ನಿನ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಮತ್ತೆ FIR ದಾಖಲಾಗಿದೆ. ಜೊತೆನಲ್ಲಿ ಸ್ವ ಇಚ್ಛಾ ಹೇಳಿಕೆಯ ಯಾರು ಈ ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ ಅವರ ಸ್ವ ಇಚ್ಛಾ ಹೇಳಿಕೆಯನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ರೆಕಾರ್ಡ್ ಆಗಿದೆ. ನಿನ್ನೆ ಹೆಚ್ಚು ಕಡಿಮೆ 10 ದಿವಸ ಆಯ್ತು ಈ ವಿಚಾರ ಬೀದಿಗೆ ಬಂದು. ಬಟ್ ಆದ್ರೆ ಇಲ್ಲಿವರೆಗೂ ಸರ್ಕಾರ ಒಂದು ಫ್ಯಾಕ್ಟ್ ಫೈಂಡಿಂಗ್, ಫ್ಯಾಕ್ಟ್ ಅಂತಂದ್ರೆ ಸತ್ಯ ಶೋಧನಾ ಸಮಿತಿಯನ್ನ ರಚನೆ ಮಾಡಬೇಕಾಗಿತ್ತು. ಯಾಕಂದ್ರೆ ಬರೀ ಇದ್ಯಾವುದೋ ಒಂದು ಕೊಲೆ ಅಲ್ಲ, ಸರಣಿ ಕೊಲೆಗಳು, ಸರಣಿ ಅತ್ಯಾಚಾರಗಳು ಮಾಡಿದವ್ರ ಬಗ್ಗೆ ಗೌಪ್ಯವಾಗಿದೆ. ಅದನ್ನ ಮುಚ್ಚಾಕ್ದೋನು ಭಯ ಬಿದ್ದು ಇವಾಗ ಸಾರ್ವಜನಿಕವಾಗಿ ಮುಂದೆ ಬಂದು ನ್ಯಾಯಾಲಯದ ಮುಂದೆ ತನ್ನ ಹೇಳಿಕೆಯನ್ನು ರುಜುವಾತು ಮಾಡಿದ. The biggest challenge ಏನು ಅಂತಂದ್ರೆ ಇಲ್ಲಿಂದ ಶುರುವಾಗೋದು. ಈ ಸರಣಿ ಕೊಲೆಗಳಿಗೆ ಯಾರು ಮಾಲೀಕ, ಕೊಲೆ ಮಾಡಿದವನು ಯಾರು, ಅತ್ಯಾಚಾರ ಮಾಡಿದವನು ಯಾರು? That is the biggest challenge before the government and police and the system. ವ್ಯವಸ್ಥೆ, ಸರ್ಕಾರದ ಮುಂದೆ the biggest challenge ಏನು ಅಂತಂದ್ರೆ, ಕರಿಮಣಿ ಮಾಲೀಕ ನಾನಲ್ಲ ಅಂದಂಗೆ ಈ ಕೊಲೆ ಮತ್ತೆ ಅತ್ಯಾಚಾರಿಗಳ ಮಾಲೀಕ ಯಾರು? ಸೊ ಈ ಮಾಲೀಕನ ಫೈಂಡ್ ಔಟ್ ಮಾಡಬೇಕಾದ್ದು ಸರ್ಕಾರ, ರಾಜ್ಯ ಸರ್ಕಾರದ ಕೆಲಸ. ರಾಜ್ಯ ಸರ್ಕಾರ ಕಳೆದ 10 ದಿವಸದಿಂದ ಮಾನಿಟರಿಂಗ್ ಮಾಡ್ತಾ ಇದೆ. ಇಂಟೆಲಿಜೆನ್ಸ್ ರಿಪೋರ್ಟ್ ಹೋಗ್ತಾ ಇದೆ ರಾಜ್ಯ ಸರ್ಕಾರಕ್ಕೆ. ಹೋಮ್ ಮಿನಿಸ್ಟರ್ ಗೊತ್ತಿದೆ, ಸಿಎಂ ಸಿದ್ದರಾಮಯ್ಯನವ್ರಿಗೆ ಗೊತ್ತಿದೆ. ಮಾಧ್ಯಮಗಳು ಮಾತಾಡಿಲ್ಲ ಅಂತಂದ್ರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ರಭಸವಾಗಿ ಜನರ ಮೆಚ್ಚುಗೆಗೆ ಮತ್ತೆ ಜನರ ಆಕ್ರೋಶಕ್ಕೆ ತುತ್ತಾಗಿರುವಂತ ಈ ಒಂದು ಕೇಸನ್ನ ಯಾರೋ ಸಮೀರ್ ಅಂತ ಪಾಪ ಎಕ್ಸ್ಪೋಸ್ ಮಾಡಿದಾನೆ. ಇಲ್ಲಿ ನಾವು ಜಾತಿ ಧರ್ಮ ಯಾವುದು ತರಕ್ ಹೋಗಲ್ಲ. ಯಾಕಂದ್ರೆ ಕೊಲೆ ಆಗಿರೋದ್ರಲ್ಲಿ 99.99% ಎಲ್ಲ ಹಿಂದೂ ಹೆಣ್ಮಕ್ಳು, ನಮ್ಮ ಹಿಂದೂ ಧರ್ಮದವರೇ ಅತ್ಯಾಚಾರಕ್ಕೆ ಒಳಗಾಗಿರೋದು, ಕೊಲೆ ಆಗಿರೋದು. ಹಂಗಾಗಿ ತುಂಬಾ ಗಂಭೀರವಾದಂತ ವಿಚಾರ. ನಾನ್ಯಾಕೆ ಸರ್ಕಾರಕ್ಕೆ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ಮಾಡು ಅಂತ ಹೇಳಿದೆ ಅಂತಂದ್ರೆ, ನಾವು ಆರೋಪ, ಜನರು ಆರೋಪ ಮಾಡಿದ್ದಾರೆ. ಆ ಆರೋಪಕ್ಕೆ ಪುಷ್ಟಿ ಸಿಗಬೇಕು ಅಂತಂದ್ರೆ ಸತ್ಯ ಶೋಧನೆ ಕಮಿಟಿಯನ್ನ ರಾಜ್ಯ ಸಿದ್ದರಾಮಯ್ಯ ಸರ್ಕಾರ ಮಾಡಬೇಕಾಗತ್ತೆ. ಹಾಗಾಗಿ ಒಂದು ಲೀಗಲ್ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ ಫ್ರಮ್ my team. ನಮ್ಮ ಟೀಮು ಒಂದು ಲೀಗಲ್ ರೆಪ್ರೆಸೆಂಟೇಷನ್ ಕೊಟ್ಟಿದೆ. ಇವತ್ತು ಇಮೇಲ್ ಇಂದ ಇದು ಹೋಗಿದೆ. We are also sending a physical copy to the CM and Chief Secretary. ಕರ್ನಾಟಕದ ಚೀಫ್ ಸೆಕ್ರೆಟರಿಗೆ ಮತ್ತೆ ಸಿದ್ದರಾಮಯ್ಯನಿಗೆ ಹೋಗುತ್ತೆ. ಅಂಡ್ ರಹೆ ಬಾತ್, ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡೋದು ಜವಾಬ್ದಾರಿ ಕಾಂಗ್ರೆಸ್ ಸರ್ಕಾರದ ಮೇಲಿದೆ. ಮಾಡಬೇಕು, ಮಾಡುತ್ತಾರೆ ಅಂತ ನನ್ನ ನಂಬಿಕೆ, ಮಾಡಲೇಬೇಕು. ಆಮೇಲೆ ಇವತ್ತು ಬೆಳಗ್ಗೆ, ನಿನ್ನೆಯಿಂದ ಇದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಟೈಮ್ಸ್ now national news ಆಗಿದೆ. ಟೈಮ್ಸ್ now ಅವರು ಸುಮಾರು ಅರ್ಧ ಗಂಟೆ ಕಾಲ ಈ ಒಂದು dharmasthalada ಸುತ್ತಮುತ್ತ ನಡೆದಿರುವಂತ ಅತ್ಯಾಚಾರ ಮತ್ತೆ ಕೊಲೆ, ಅದನ್ನು ಮುಚ್ಚಾಕಿರುವಂತ ಪ್ರಕರಣವನ್ನ ನ್ಯಾಷನಲ್ ಚಾನೆಲ್ ಆದಂತ ಟೈಮ್ಸ್ now ಅವರು ಸುಮಾರು ಅರ್ಧ ಗಂಟೆ ಎಕ್ಸ್ಪೋಸ್ ಮಾಡಿದರೆ. ನಾನು ಪೋಸ್ಟ್ ಮಾಡಿದ್ದೀನಿ. The biggest challenges, ಈ ಕೊಲೆಗಳ ಮಾಲೀಕ ಯಾರು? ಈ ಅತ್ಯಾಚಾರದ ಮಾಲೀಕ ಯಾರು? ಈ ಸರಣಿ ಕೊಲೆ, ಸರಣಿ ಅತ್ಯಾಚಾರಗಳ ಜವಾಬ್ದಾರಿ ಅದಕ್ಕೆ ಮಾಲೀಕ ಯಾರು ಅಂತ ಹುಡುಕಬೇಕಾದ್ದು ರಾಜ್ಯ ಸರ್ಕಾರದ ಕೆಲಸ. ನಾನು ಸಿಬಿಐ ಮತ್ತೆ ಇಡಿಗೂ ಕೂಡ, we are following this case with CBI and ED. ಕಾರಣ ಏನಕ್ಕೆ ಅಂತಂದ್ರೆ, ಭೀಮನ ಕೈ ತೋರಿಸ್ತಾ ಇರೋದು ಪ್ರಭಾವಿಗಳ ಮೇಲೆ. ಆ ಪ್ರಭಾವಿಗಳು ತುಂಬಾ ಪ್ರಭಾವಿಗಳು. ಇನ್ನೂ ಒಂದು ಫ್ಯಾಕ್ಟ್ ಏನು ಅಂತಂದ್ರೆ, ನಿನ್ನೆ ಸಂಜೆಯಿಂದ ಸರ್ಕಾರಕ್ಕೆ ಕೆಲವು ಬ್ರೋಕರ್ಗಳು 500 ಕೋಟಿ ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಈ ಕೇಸನ್ನ ಸರ್ಕಾರ ಮುಟ್ಟಬಾರದು ಅಂತ ಕೆಲವು ಬ್ರೋಕರ್ಗಳು ಆಮಿಷಗಳನ್ನು ಕೊಡ್ತಾ ಇದ್ದಾರಂತೆ. ನಾನು ಯಾರು ಅಂತ ನನಗೆ ಕಿವಿ ಬಿದ್ದಿದ್ದನ್ನ ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. We are also intimating CBI and ED. ಒಂದು ಸರಣಿ ಕೊಲೆನ ಮುಚ್ಚಾಕಕ್ಕೆ ಬ್ರೋಕರ್ಗಳು ಸರ್ಕಾರದಲ್ಲಿ ಅಧಿಕಾರದಲ್ಲಿ ಇರೋರ್ಗೆ ಸುಮಾರು 500 ಕೋಟಿ ಆಮಿಷವನ್ನು ಆಫರ್ ಮಾಡಿದ್ರಂತೆ. ಮತ್ತೆ ಅವ್ರಿಗೆ 500 ಕೋಟಿ ಯಾವ ದೊಡ್ಡ ವಿಚಾರನೂ ಅಲ್ಲ ಬಿಡಿ. ಇಷ್ಟು ದೊಡ್ಡ ಸರಣಿ ಅತ್ಯಾಚಾರ, ಯಾವ ಮುಖದ ಗೋಮುಖ ವ್ಯಾಘ್ರಗಳ್ರಿ? ಪ್ರಾಣಿಗಳಿಗಿಂತ ಆ ಹುಲಿಗಳ ಹಿಂಡಲ್ಲಿ ಯಾವ್ದಾದ್ರು ಜಿಂಕೆ ಸಿಕ್ಕರೆ ಅದನ್ನ ಅತ್ಯಾಚಾರ ಮಾಡಿ ಅದನ್ನ ಸಿಗದು ತಿಂತಾರಲ್ಲ, ಹಂಗೆ ಹೆಣ್ಣು ಮಕ್ಕಳನ್ನ, ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳನ್ನ ತಮ್ಮ ಸೊಕ್ಕಿನ ಕಾಮಾಂಧಕ್ಕೋಸ್ಕರ ಎತ್ತಾಕೊಂಡೋಗಿ ಆ dharmasthalada ರೂಮುಗಳೆಲ್ಲ ಎಲ್ಲೋ ಅವರನ್ನ ರೇಪ್ ಮಾಡಿ ಅವರನ್ನ ಹೊರಗಡೆ ಬಿಟ್ರೆ ಅವ್ರ ಹೆಸರು ಹೇಳ್ಬಿಡ್ತಾರೆ ಅಂತ rape and murder, rape and murder, rape and murder, rape and murder. 40 ವರ್ಷಗಳ ಹಿಂದೆ ಲಂಕೇಶ್ ಪತ್ರಿಕೆ ಎಕ್ಸ್ಪೋಸ್ ಮಾಡಿದೆ. ನನಗೆ ಹೇಳಿದ್ದು ಬೇರೆ ಯಾರೂ ಅಲ್ಲ, ಲಂಕೇಶ್ ಪತ್ರಿಕೆ ಅಂದಿನ ರಿಪೋರ್ಟರ್ ಆದಂತ ಕೋಲಾರ ಮೂಲದ ಡಾಕ್ಟರ್ CS Dwarakanath ಅವರು. ಬೆಳಗ್ಗೆ ಅವ್ರ ಹತ್ರ ಮಾತಾಡಿದೆ. ಅವ್ರು ಹೇಳಿದ್ರು, ಲಂಕೇಶ್ ಪತ್ರಿಕೆಯಲ್ಲಿ ಜಗದೀಶ್ 40 ವರ್ಷಗಳ ಹಿಂದೆ ಒಬ್ಬ ಟೀಚರ್ ಅತ್ಯಾಚಾರ ಆಗುತ್ತೆ, ತುಂಬಾ ಸುಂದರವಾಗಿರ್ತಾರಂತ ಹೆಣ್ಮಗಳು, ಒಬ್ಬ ಟೀಚರ್, ಆಕೆ ಸುಂದರತೆಗೆ ಆಕೆ ಮೇಲೆ ಅತ್ಯಾಚಾರ ಆಗಿ ಆಕೆ ಕೊಲೆ ಆಗ್ತಾಳೆ. ಲಂಕೇಶ್ ಪತ್ರಿಕೆ 40 ವರ್ಷಗಳ ಹಿಂದೆ ಈ dharmasthaladaಲ್ಲಿ ನಡೆದಂತ ಒಬ್ಬ ಶಿಕ್ಷಕಿಯ ಅತ್ಯಾಚಾರ ಮತ್ತೆ ಕೊಲೆ ಬಗ್ಗೆ ಬಿಡಿ ಬಿಡಿಯಾಗಿ ಲಂಕೇಶ್ ಪತ್ರಿಕೆಯಲ್ಲಿ ಬರುತ್ತೆ. ಲಂಕೇಶ್ ಪತ್ರಿಕೆಗೆ ಅಂದಿನ ಕೊಲೆ ಮಾಡಿದಂತ ಆರೋಪ ಹೊತ್ತಿದಂತವರು ನೋಟಿಸು ಕೊಟ್ಟಿದ್ರಂತೆ. ಅದಕ್ಕೆ ಲಂಕೇಶ್ ಪತ್ರಿಕೆ ಉತ್ತರನೂ ಕೊಟ್ಟಿದೆ. ಯಾರೋ ಚೆನ್ನಾಗಿರೋರು ಹೆಣ್ಮಕ್ಳು ಸಿಕ್ಕರೆ ಅವ್ರನ್ನ ಎತ್ತಾಕೊಂಡೋಗಿ ರೇಪ್ ಮಾಡಿ ಮೃಗದ ರೀತಿ ಅವ್ರ ಜೊತೆ ನಡ್ಕೊಂಡು, ಬರೀ ರೇಪ್ ಒಂದೇ ಅಲ್ಲ, ಅವರನ್ನ ಜೀವಂತವಾಗಿ ಉಳಿಸಿದ್ರೆ ಅವರ ವಿರುದ್ಧ ಎವಿಡೆನ್ಸ್ ಹೇಳ್ತಾರೆ, ಯಾವತ್ತಾದ್ರೂ ಬಾಯಿ ಬಿಟ್ಟು ಬಿಡ್ತಾರೆ. ನಮ್ಮ ಮಾನ ಮರ್ಯಾದೆ, ನಮ್ಮ ಸಾಮ್ರಾಜ್ಯ, ನಮ್ಮ ಸಾವಿರಾರು ಕೋಟಿ ಸಂಪತ್ತು ಜೈಲ್ ಪಾಲಾಗುತ್ತೆ, ಸರ್ಕಾರದ ಪಾಲಾಗುತ್ತೆ ಅಂತ ಹೆದರಿ ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಭೀಮನ್ ಕೈಲಿ ಮುಚ್ಚಾಕ್ಸೋದು, ಅತ್ಯಾಚಾರ ಮಾಡೋದು, ಕೊಲೆ ಮಾಡೋದು, ಭೀಮನ್ ಕೈಲಿ ಮುಚ್ಚಾಕ್ಸೋದು. ಹೆಂಗಿರೋ ಕಾಡ್ ದೊಡ್ಡದಾಗೈತಲ್ಲ, ಕೇಳೋರು ಯಾರೋ, ಹೇಳೋರು ಯಾರೋ? Dharmasthala has become a republic. ನಾನು ಹೇಳ್ತಾ ಇಲ್ಲ, ಭೀಮಾ ಹೇಳ್ತಾ ಇದ್ದಾನೆ. ಭೀಮನ ಕಂಪ್ಲೇಂಟ್ ಹೇಳ್ತಾ ಇದೆ. ಭೀಮನ ತಂದಿರೋ ಕವರಲ್ಲಿ ತಂದಿರೋ ಬುರುಡೆಗಳು, ಸ್ಕೆಲಿಟನ್ ಹೇಳ್ತಾ ಇದೆ. ಭೀಮನು ಕಳೆದ 20-25 ವರ್ಷದಲ್ಲಿ ಸಾವಿರಾರು ಹೆಣ್ಣು ಮಕ್ಕಳ, ಅಬಲೆಯರ, ಸಣ್ಣ ಹೆಣ್ಣು ಮಕ್ಕಳ ಅರ್ಧಂಬರ್ಧ ಬಟ್ಟೆ ಇರುವ ಬಾಡಿಗಳನ್ನ ಮುಚ್ಚಾಕ್ದಂತ ಮಂಡ್ಯದ ಒಬ್ಬ ಕಾರ್ಮಿಕ, ಧರ್ಮಸ್ಥಳದಲ್ಲಿ ಒಬ್ಬ ಕಸ ಗುಡಿಸೋ ಕಾರ್ಮಿಕ, ಪೌರ ಕಾರ್ಮಿಕ ಅಂತಾನೆ ಹೇಳಿ, ಶ್ರೀ ಮಂಜುನಾಥ ಸ್ವಾಮಿಗೆ ಸಂಬಂಧಪಟ್ಟಂತ, ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ವ್ಯಕ್ತಿ ಈಗ ತನಗೆಲ್ಲಿ ತೊಂದರೆ ಆಗುತ್ತೆ, ತನ್ನನ್ನು ಯಾರಾದ್ರೂ ಕೊಲೆಗಿಲೆ ಮಾಡಿಬಿಟ್ರೆ ಅವನ ಹೆಂಡತಿ ಮಕ್ಕಳಿಗೆ ಯಾರಾಗುತ್ತೆ ಅಂತ ಭಯ ಬಿದ್ದು ಪಾಪ ಪ್ರಜ್ಞೆಯನ್ನು ಕಾಡ್ತಾನೋ ಗೊತ್ತಿಲ್ಲ, ವಕೀಲರ ಮೂಲಕ ಬಂದು Belthangady ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟು FIR ಮಾಡಿಸಿ ನಿನ್ನೆ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿಕೆ ರೆಕಾರ್ಡ್ ಆಗಿದೆ, ಸ್ವಇಚ್ಛಾ ಹೇಳಿಕೆ ರೆಕಾರ್ಡ್ ಆಗಿದೆ. ಇದು ತುಂಬಾ I think the biggest rape, serial rape ಮತ್ತೆ ಮರ್ಡರ್ಗೆ ನ್ಯಾಯ ಕೊಡಿಸಬೇಕಾದಂತ ಜವಾಬ್ದಾರಿ ರಾಜ್ಯ ಕಾಂಗ್ರೆಸ್ ಸಿದ್ದರಾಮಯ್ಯನ ಸರ್ಕಾರ ಮೇಲಿದೆ. It is not a single Sowjanya, ಸಾವಿರಾರು ಸೌಜನ್ಯರ ಅತ್ಯಾಚಾರ ಆಗಿದೆ ಅಂತ ಭೀಮಾನೇ ಹೇಳ್ತಾ ಇರೋದು, ಭೀಮಾನೇ ಕಂಪ್ಲೇಂಟ್ ಕೊಟ್ಟಿರೋದು, ಭೀಮನ ಕಂಪ್ಲೇಂಟ್ ಮೇಲೆ FIR ಆಗಿದೆ. ಈಗ ಸರ್ಕಾರ ಸುಮ್ಮನೆ ಇದೆ, ಹೋಮ್ ಮಿನಿಸ್ಟರ್ ತಲೆ ಕೆಡಿಸ್ಕೊಂತ ಇಲ್ಲ, ಕಾಂಗ್ರೆಸ್ ಸರ್ಕಾರ ಬಾಯ್ ಬಿಡ್ತಾ ಇಲ್ಲ, ಆಪೋಸಿಷನ್ ಅವರು ಬಿಜೆಪಿ ಪ್ರಶ್ನೆ ಮಾಡಬೇಕಾಗಿತ್ತು. ಲಕ್ವಾ ಗಿಕ್ವಾ ಹೊಡೆದಿದ್ಯಾ ಬಿಜೆಪಿ ಅವ್ರಿಗೆ? ಏ ಅಶೋಕ್, ಬಾಯಿಗೆನ ಲಕ್ವಾ ಗಿಕ್ವಾ ಹೊಡೆದಿದ್ಯಾ? ಇಷ್ಟು ದೊಡ್ಡ ಸೀರಿಯಲ್ ಪ್ರಕರಣ, ಸೀರಿಯಲ್ ಅತ್ಯಾಚಾರ, ಸೀರಿಯಲ್ ಕೊಲೆ ಧರ್ಮಸ್ಥಳದಲ್ಲಿ ನಡೆದಿದೆ, ಬಿಜೆಪಿ ಅವ್ರಿಗೆ ಲಕ್ವಾ ಗಿಕ್ವಾ ಹೊಡೆದಿದ್ಯಾ? ಯಾರು ಪ್ರಶ್ನೆ ಮಾಡ್ತಾ ಇಲ್ಲ. ಅಲ್ಲ, ಎಲ್ಲ ಸೇರ್ಕೊಂಡು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾ ಇದ್ದೀರಾ? ಸಾಮಾನ್ಯ ವ್ಯಕ್ತಿ ಇದನ್ನ ಮಾಡಿದ್ರೆ ಅವನನ್ನ ಎತ್ತಾಕೊಂಬಂದು ಎನ್ಕೌಂಟರ್ ಮಾಡಿರಾರಲ್ವಾ? ಏನೋ ಮಾಡಿರಾರೆ? ಮೊನ್ನೆ ಗುಲ್ಬರ್ಗಾದಲ್ಲಿ 5 ವರ್ಷದ ಒಂದು ಚಿಕ್ಕ ಮಗುವನ್ನ ಬಿಹಾರಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಕ್ಕೆ ಆ ಅನ್ನಪೂರ್ಣ ಅನ್ನೋ ಸಬ್ ಇನ್ಸ್ಪೆಕ್ಟರ್ ಕೈಗೆ ಮಾಜರ್ ಮಾಡೋ ಹೆಸರಲ್ಲಿ ಗುಂಡಾಕ್ರಿ. ಬಡವರಿಗೆ ಗುಂಡು, ಶ್ರೀಮಂತ ಪ್ರಭಾವಿಗಳಿಗಿದ್ರೆ ಅವ್ರಿಗೆ ರಕ್ಷಣೆ ಕೊಡೋ ಅಂತ ಇಂಥ ಕಿತ್ತೋಗಿ ಸರ್ಕಾರ, ಇಂಥ ಕಿತ್ತೋಗಿರೋ ಆಪೋಸಿಷನ್ ಮುಂದೆ ಸರ್ಕಾರ ಮಾಡೋಕೆ ಪ್ರಚಾರ ಮಾಡ್ತಾ ಇರೋ ಜೆಡಿಎಸ್ ನ ನಿಖಿಲ್ ಕುಮಾರಸ್ವಾಮಿ ಯಾಕೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ? dharmasthala ದ ದೇವಸ್ಥಾನನ ಬರೀ ಪ್ರಮಾಣಕ್ಕೆ, ಆಣೆ ಪ್ರಮಾಣಕ್ಕೆ, ನಿಮ್ಮ ಕಿತ್ತೋಗಿದ್ ರಾಜಕೀಯ ಕೊಂದಿಕೆನಾ? ಅಲ್ಲಿರುವ ಅಣ್ಣಪ್ಪ ಮತ್ತೆ ಮಂಜುನಾಥ ಈ ಆತ್ಮಗಳು, ಈ ಕೊಲೆ ಆಗಿರೋದು ಹೆಣ್ಣು ಮಕ್ಕಳ, ಈ ಕೊಲೆ ಆಗಿರೋ ಅತ್ಯಾಚಾರ ಆಗಿರೋ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿಮ್ ಬಾಯಿಗೆ, ನಿಮ್ ಮನ್ಸಿಗೆ ಬರ್ತಾ ಇಲ್ವಾ? ಇಷ್ಟೇನಾ? ಬರೀ ಅಧಿಕಾರಕ್ಕೊಂದಕ್ಕೆನಾ ಸೀಮಿತ ರಾಜಕಾರಣಿಗಳು? ಅನ್ಯಾಯ ಆದ್ರೆ ಯಾರು ಮಾತಾಡಲ್ವಾ? ಯಾಕೆ ಮಾತಾಡಲ್ಲ? ಎಲ್ಲದಕ್ಕೂ ಉತ್ತರ ನಿಮ್ ಬಳಿನೇ ಇದೆ. The decision. ಹಾಗಾಗಿನೇ we are also asking CBI to monitor. CBI ಮತ್ತೆ ಇಡಿ. ಏನಕ್ಕೆ ಸಿಬಿಐ ಇಡಿ ಅಂತಂದ್ರೆ, ಈಗ ಭೀಮಾ ಕೈ ತೋರಿಸ್ತಾರೇನೋ, ಸಾವಿರಾರು ಕೋಟಿ ಹಣ ಉಳ್ಳಂತ ಶ್ರೀಮಂತ ಪ್ರಭಾವಿಗಳು ಈ ಕೇಸನ್ನ ಮುಚ್ಚಾಕಕ್ಕೆ 500 ಕೋಟಿನ, ಅವಾಗ ಯಾರೋ ಹೇಳಿದ್ರು ನನ್ಗೆ, ಸರ್ ಬೆಳಗ್ಗೆಯಿಂದ ಬೀಟ್ ನಡೀತಾ ಇದೆ, 500 ಕೋಟಿ ಕೊಡ್ತೀವಿ, ಈ ಕೇಸಿನ ಸಂಬಂಧ ಬರಕ್ ಹೋಗ್ಬೇಡಿ ಅಂತ ಸರ್ಕಾರದಲ್ಲಿರೋ ಪ್ರಭಾವಿಗಳಿಗೆ ಆಮಿಷ ಒಡ್ತಾ ಇದ್ದಾರೆ ಕೆಲವು ಬ್ರೋಕರ್ ಅಂತಂದ್ರು. ನಿಜನೋ ಸುಳ್ಳೋ ಗೊತ್ತಿಲ್ಲ, ಗೊತ್ತಾಗಿದ್ದೀನಿ ಹೇಳ್ತಾ ಇದ್ದೀನಿ. ಅಂದ್ರೆ ಇಷ್ಟು ದೊಡ್ಡ ಕೇಸ್ಗೆ ಆಗ್ಲೇ ಬೀಟ್ ನಡೀತಾ ಇದೆ, 500 ಕೋಟಿ ಬೀಟ್ ಅಂತೆ, ನಿಜನೋ ಸುಳ್ಳೋ ಗೊತ್ತಿಲ್ಲ, ಕೇಳಿದನ್ನು ಹೇಳ್ತಾ ಇದ್ದೀನಿ. ಅಂದ್ರೆ ರಾಜ್ಯ ಸರ್ಕಾರ ಯಾವುದೇ ಕ್ರಮ ತಗೊಂಡ್ರೆ ಸುಮ್ಮನೆ ಇದ್ರೆ ಈ 500 ಕೋಟಿ 1000 ಕೋಟಿ ಬೀಟ್ ಆಗ್ಬೋದು. ಅಂದ್ರೆ ಸರ್ಕಾರದಲ್ಲಿರೋ ಪ್ರಭಾವಿಗಳಿಗೆ ಒಂದು 500 ಕೋಟಿನೋ 1000 ಕೋಟಿನೋ ಅದೇನ್ ದೊಡ್ಡ ವಿಚಾರ ಏನಲ್ಲ ಅವ್ರಿಗೆ. ನಾನು ಯಾರು ಅಂತ ಹೇಳಕ್ ಹೋಗಲ್ಲ, ನಿಮ್ಗೆಲ್ಲ ಗೊತ್ತಿದೆ ಕಾನೂನಿನ, because the matter is sub judice. ಕೆಲವು ಹೆಸರುಗಳನ್ನ ನಾನು ಹೇಳಿದ್ರೆ ನಿಮ್ಮ ಹತ್ರ ಮಾತಾಡ್ಬೇಕಾಗತ್ತೆ. ಏನಕ್ಕೆ ಅಂತಂದ್ರೆ ಒಬ್ಬ ಅಡ್ವೊಕೇಟ್ ಆಗಿ ಎಷ್ಟು ಮಾತಾಡ್ಬೇಕು, ಹೇಗೆ ಮಾತಾಡ್ಬೇಕು ಅಂತ ತಿಳ್ಕೊಂಡು ಈ ಕೇಸಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಸಿಬಿಐ ಮತ್ತೆ ಇಡಿಗೆ ಯಾಕೆ ಇಂಟಿಮೇಟ್ ಮಾಡಿದ್ದೀವಿ ಅಂತಂದ್ರೆ, ಈ ಕೊಲೆ ಮತ್ತೆ ಅತ್ಯಾಚಾರಗಳ ಮಾಲೀಕರು, ಒಡೆಯರು, ಪ್ರಭಾವಿಗಳು, ದುಡ್ಡಿರೋರು, ದಿನ ಸಾವಿರಾರು ಕೋಟಿ ದುಡ್ಡು ಬಂದು ಬೀಳುತ್ತೆ, ದುಡ್ಡಿಗೆ ಲೆಕ್ಕ ಇಲ್ಲ. ಹಂಗಾಗಿ ಅವರ ಅಕೌಂಟ್ಗಳನ್ನ ಸಿಬಿಐ ಮತ್ತೆ ಇಡಿ ಫ್ರೀಸ್ ಮಾಡಲಿ. ಯಾಕೆ ಅಂತಂದ್ರೆ ಹಣ 90% ಯಾವುದೇ ಕೆಲಸ ಮಾಡುತ್ತೆ. ಪ್ರಭಾವಿಗಳಿಗೆ ಮತ್ತೆ ಈ ರೀತಿ ಹೆಣ್ಣು ಮಕ್ಕಳನ್ನ ಮೃಗರ ರೀತಿ ಅತ್ಯಾಚಾರ ಮಾಡಿ, ಗ್ಯಾಂಗ್ ರೇಪ್ ಮಾಡಿ ಅವರ ಬಾಡಿಗಳನ್ನ ತುಂಡು ತುಂಡ ಕತ್ತರಿಸಿ, ಅವರನ್ನ ಸಾಯಿಸಿ, ಭೀಮನ ಕೈಯಲ್ಲಿ ಮಣ್ಣು ಮಾಡಿಸಿ, ಪಾಪದ ಕೊಡ ತುಂಬಿದಾಗ ಸಿಕ್ಕಾಕೊಂಡ್ರು ಅಂತ ಇಂಥ ವ್ಯಕ್ತಿಗಳಿಗೆ the Times Now national news ಆಗಿದೆ. ಕರ್ನಾಟಕದ dharmastala ದಲ್ಲಿ ನಡೆದಿರುವಂತಹ ಸರಣಿ ಅತ್ಯಾಚಾರ ಕೊಲೆಗಳ ವಿಚಾರ, ಭೀಮನ ವಿಚಾರ, it is a national news. The matter ಬಿಬಿಸಿಗೂ ಕೂಡ, ಬಿಬಿಸಿ ಅವರು ಕೂಡ, the BBC is investigating. ಗೊತ್ತಿಲ್ಲ, ಇಂಟರ್ನ್ಯಾಷನಲ್ ನ್ಯೂಸ್ ಆಗುತ್ತೆ. One of the rarest of rarest rape and murder, serial murder case ಇದು. ಅಷ್ಟು ಈಸಿಯಾಗಿ ಜೀರ್ಣ ಮಾಡ್ಕೊಳಂತ ಕೇಸ್ ಅಲ್ಲ. ಬಟ್ ಒಂದಂತೂ ನಿಜ, ಸರ್ಕಾರ, ಪೊಲೀಸ್ ಇಲಾಖೆ, ನಾವು ಓಟ್ ಮಾಡಿ ಗೆಲ್ಸಿರೋ ಸರ್ಕಾರ, ಪೊಲೀಸು ಮತ್ತೆ ನ್ಯಾಯಾಲಯ ಈ ಕೇಸಲ್ಲಿ ನಿಯತ ಕೆಲಸ ಮಾಡಿದ್ರೆ ಖಂಡಿತ ಶಿಕ್ಷೆ ಆಗುತ್ತೆ. ಸಾಕಷ್ಟು ಹೋರಾಟಗಾರರು ಅಂತ ಹೇಳ್ಕೊಂಡು ಹೋಗಿ ರೋಲ್ ಕಾಲ್ ಕೂಡ ಮಾಡ್ಕೊಂಡ್ ಬಂದವ್ರೆ. ಒಂದಷ್ಟು ಜನ ನಿಯತ್ತಾಗಿ ಪಾಪ ತಮ್ಮ ನಿಯತ್ತಿನಿಂದ ಹೋರಾಟ ಮಾಡದಿರೋ ಇದ್ದಾರೆ, ಹೋಗಿ ವಸೂಲಿ ಹಾಕೊಂಡು ಬಂದವರು ಇದ್ದಾರೆ. ಯಾಕಂದ್ರೆ ಅವ್ರ ಹತ್ರ ದುಡ್ಡಿದೆ, ಕೊಡ್ತಾರೆ, ಇವ್ರಿಗೇನ್ ದುಡ್ಡು ಬೇಕಾಗಿದೆ. ಹೋರಾಟ ಅನ್ನೋ ಹೆಸರಲ್ಲಿ, ನ್ಯಾಯ ಕೊಡಿಸ್ತೀವಿ ಅನ್ನೋ ಹೆಸರಲ್ಲಿ ವಸೂಲಿ. ಈಗ ಸರ್ಕಾರದ ಮಟ್ಟದಲ್ಲಿ 500 ಕೋಟಿ ಬೀಟ್ ನಡೀತಾ ಇದೆ ಅಂತ ಮೋಸ್ಟ್ಲಿ ಆಪೋಸಿಷನ್ ಲೀಡರ್ ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ಅಂತಂದ್ರೆ, ಅಶೋಕ್ಗೇನೋ ಮೈಗೆ ಹುಷಾರಿಲ್ವಾ ಅಥವಾ ಬಾಯಲ್ಲಿ ಮಾತಾಡಕ್ ಆಗ್ತಾ ಇಲ್ವಾ? Why is opposition leader Ashok ಯಾಕೆ ಮಾತಾಡ್ತಾ ಇಲ್ಲ? ಯಾಕೆ ಅಶೋಕ್ ಮಾತಾಡ್ತಾ ಇಲ್ಲ? ಇಷ್ಟು ದೊಡ್ಡ ಅನಾಹುತ ಸಿಎಂ ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರದಲ್ಲಾಗಿದೆ. ವಿರೋಧ ಪಕ್ಷ ಬೀದಿಗಿಳಿಬೇಕು. ಯಾಕೆ ಬೀದಿಗಿಳಿತಾ ಇಲ್ಲ? ಯಾಕೆ ಇಳಿತಾ ಇಲ್ಲ? ನಿಮ್ದು ಏನಾದ್ರೂ ಪಾಲ್ಗೆಲಿದೆಯಾ ಗೊತ್ತಿಲ್ಲ, ಕೇಳಬೇಕಲ್ವಾ ಸಾರ್ವಜನಿಕವಾಗಿ. ಆಪೋಸಿಷನ್ ಬಿಜೆಪಿ ಅವರು ಮಾತಾಡ್ತಾ ಇಲ್ಲ ಅಂದ್ರೆ ನಿಮ್ದೇನ ಪಾತ್ರ ಇದೆಯಾ ಅಥವಾ ನಿಮ್ದೇನ ಪಾಲಿದ್ಯಾ ಅಥವಾ ನಿಮ್ಗೇನಾದ್ರೂ ಇನ್ಫ್ಲೂಯೆನ್ಸ್ ಮಾಡ್ತಾವ್ರಾ ಮಾತಾಡಬೇಡಿ ಅಂತ? ಯಾಕೆ ಮಾತಾಡ್ತಾ ಇಲ್ಲ ಅಪೋಸಿಷನ್ ಲೀಡರು? ಸರ್ಕಾರ ಸ್ತಬ್ಧವಾಗಿದೆ. ನಿಖಿಲ್ ಕುಮಾರಸ್ವಾಮಿ ಅವರಪ್ಪ ಮತ್ತೆ ಮೂರನೇ ಸತಿ ಸಿಎಂ ಆಗ್ಬೇಕಂತೆ. ಮತ್ತೆ ಮಾತಾಡಪ್ಪ ನಿಖಿಲ್ ಕುಮಾರಸ್ವಾಮಿ, ಯಾಕೆ ಮೌನವಾಗಿದ್ಯಾ? ನಿಮ್ ತಂದೆಯವರು ಪ್ರಮಾಣ ಮಾಡ್ತೀವಿ ಅಂತ ಹೇಳ್ದಂತ ಜಾಗ, ಯಡಿಯೂರಪ್ಪನು ನಿಮ್ ತಂದೆಯವರು dharmasthala ದ ಪ್ರಮಾಣಕ್ಕೆ ಕಾಂಪಿಟಿಷನ್ ಮಾಡಿದ ಜಾಗ ಇದು. ಈಗ ಹೇಳಿ ನಿಮ್ ತಂದೆಯವ್ರಿಗೆ, ಸರಣಿ ಮರ್ಡರ್, ಸರಣಿ ಅತ್ಯಾಚಾರ, ಆ ಅತ್ಯಾಚಾರ ಮಾಡಿ ಮರ್ಡರ್ ಮಾಡಿ ಮುಚ್ಚಾಕಿರುವ ಅನಾಥ ಹೆಣ್ಣುಗಳು ಕನಿಷ್ಠ ಆ ಮರ್ಡರ್ ಆಗಿರೋ ಅವ್ರ ತಂದೆ ತಾಯಿಗಾರು ಗೊತ್ತಾಗ್ಲಿ ಅತ್ಯಾಚಾರ ಆಗಿ ಮರ್ಡರ್ ಆಗಿದೆ ಅಂತ. At least after 20 years let them know that ಎಷ್ಟು ದೊಡ್ಡ ರೋಚಕವಾದಂತ ಮೃಗದ ವರ್ತನೆ, ಕೊಲೆ, ಅತ್ಯಾಚಾರ ನಡೆದಿದೆ. ಮಾತಾಡ್ಬೇಕಾದಂಥವ್ರು ನಾನ್ ಸಿಎಂ ಆಗ್ಬೇಕು, ನಾನ್ ಸಿಎಂ ಆಗ್ಬೇಕು ಅಂತ ಹೇಳೋರು ಯಾರು ಮಾತಾಡ್ತಾ ಇಲ್ಲ. ಯಾಕೆ ಅಂತಂದ್ರೆ ಅದೇ ಒಬ್ಬ ಬಿಹಾರಿನೋ ಬಡವನೋ ಅತ್ಯಾಚಾರ ಮಾಡಿದ್ರೆ ಪೊಲೀಸರಿಗೆ ಒಂದು ಗುಂಡ ಹಾಕ್ಸಿ, ಓ ನಾವು ಹೀರೋ, ನಾವು ಸರ್ಕಾರದವ್ರು ಹೀರೋ, ಪೊಲೀಸರು ಹೀರೋ ಅಂತ ಹೇಳಿರೋರು. ಪ್ರಭಾವಿಗಳಾದ್ರೆ ಪ್ರೊಟೆಕ್ಷನ್, ಏ ಅವ್ರನ್ನ ಮುಟ್ಬೇಡ್ರಿ, ಅವ್ರ ಹೆಸರು ಹೇಳ್ಬೇಡಿ, ಒಂದಷ್ಟು ಸುಳ್ಳು ಕೇಸುಗಳನ್ನ ಮಾತಾಡೋರ್ ಬಗ್ಗೆ ಹಾಕಿ, ಡಿಫಾಮೇಶನ್ ಕೇಸು, ಆ ಕೇಸು, ಈ ಕೇಸು. ಯಾಕಂದ್ರೆ ಕೊಲೆ ಮಾಡಿರೋದು, ಅತ್ಯಾಚಾರ ಮಾಡಿರೋದ್ ಬಗ್ಗೆ ಇಂಪಾರ್ಟೆಂಟ್ ಅಲ್ಲ, ಅವ್ರ ಮಾನ ಮರ್ಯಾದೆ ತುಂಬಾ ಇಂಪಾರ್ಟೆಂಟು. ಯಾರ್ದು ಅಂತ ನಿಮಗೆ ಗೊತ್ತಿದೆಯಲ್ವಾ? ಕೊಲ್ಲುವ ದೈವಕ್ಕೆ ಕಾಪಾಡುವ ಶಕ್ತಿ ಇಲ್ಲವೇ? ಖಂಡಿತ ಇದೆ. ಕಾಪಾಡೋ ಶಕ್ತಿನೂ ಇದೆ, ನ್ಯಾಯ ಕೊಡೋ ಶಕ್ತಿನೂ ಇದೆ. ಅದಕ್ಕೆ 40 ವರ್ಷ ಆದ್ರೂ ಬೂಜಿ ಮುತ್ತಿದ ಕೆಂಡ ತರ ಮತ್ತೆ ಮತ್ತೆ ದೊಡ್ಡ ಮಟ್ಟಕ್ಕೆ ಸ್ಫೋಟಗೊಂಡು ಈಗ ಸಾವಿರಾರು ಅತ್ಯಾಚಾರ ಬಾಡಿಗಳನ್ನ ಮುಚ್ಚಾಕಿರೋ ಭೀಮನ ಬಾಯಲ್ಲಿ ಅದೇ dharmasthala ದ ಮಂಜುನಾಥ ಬಾಯಲ್ಲಿ ನುಡಿಸಿದ್ದಾನೆ. dharmasthala ದಲ್ಲಿ ಮಂಜುನಾಥ ಇದ್ದಾನೆ, ಆ ದೈವತ್ವ ಇದೆ, ಆ ಶಕ್ತಿ ಇದೆ. ಅದೇ ಶಕ್ತಿನೇ ಈ ಭೀಮನ ಬಾಯಲ್ಲಿ ಇದನ್ನ ಹೇಳಿಸಿ ಕಂಪ್ಲೇಂಟ್ ಕೊಡಿಸಿ FIR ಮಾಡಿಸಿರೋದು. ಆಕ್ಷನ್ ಮಾಡಬೇಕಾದಂತ ಸರ್ಕಾರ ಏನ್ ಮಾಡುತ್ತೆ ನೋಡೋಣ. ಯಾಕೆ ಅಂತಂದ್ರೆ ನಾವು ಕೂಡ ಇದು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀವಿ. We have done our job and we will follow it up. 500 ಕೋಟಿ ಬೀಟಿಂಗ್ ಅಂತೆ, 500 ಕೋಟಿ ಬೀಟು. ಈ ಕೇಸನ್ನ ರಾಜ್ಯ ಸರ್ಕಾರ ಏನು ಮಾಡಬಾರ್ದಂತ. ಅದಕ್ಕೆ ನಾವು ರಾಜ್ಯ ಸರ್ಕಾರ ನಂಬ್ದಿರ we have forward the matter to CBI and ED. ED ಅಕ್ರಮ ಹಣ, ಈ ಕೇಸನ್ನ ಮುಚ್ಚಳಿಕೆ ಬರ್ಸುವಂತ ಅಕ್ರಮ ಹಣ, ಈ ಹಣದ ಬಗ್ಗೆ ಇಡಿ ಎನ್ಫೋರ್ಸ್ಮೆಂಟ್ ಮಾಡುತ್ತೆ. CBI one of the rarest of rarest serial rape and murder case ಇದು. CBI ಕೂಡ ಮಾನಿಟರ್ ಮಾಡುತ್ತೆ. ಮಾನಿಟರ್ ಮಾಡಬೇಕಂತ ಅವಶ್ಯಕತೆ ಇದೆ. ಯಾಕೆ ಅಂತಂದ್ರೆ ಕೊಲೆ ಆರೋಪ ಹೊತ್ತಿರುವಂತರು ಪ್ರಭಾವಿಗಳು, ಹಣ ಇರುವಂತರು, ರಾಜಕೀಯವಾಗಿ ನಂಟಿರುವಂತರು, ಸಾಮಾಜಿಕವಾಗಿ ಪ್ರಬಲರು. ಆದ್ರೂ ದೇಶದಲ್ಲಿ ಸಂವಿಧಾನ ಇದೆ, ನ್ಯಾಯಾಲಯ ಇದೆ, ಸತ್ಯ ಬದುಕಿದೆ, ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳುತ್ತಾ ಈ ಲೈವ್ನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. It's not one Sowjanya, thousands of Sowjanya are been raped repeatedly, gang raped.
Murdered to avoid future consequences from law and order and police. ಪೊಲೀಸಿಂದ ತಪ್ಪಿಸ್ಕೊಳಕ್ಕೆ ಅತ್ಯಾಚಾರ ಮಾಡೋದು, ಮರ್ಡರ್ ಮಾಡೋದು, ಅವನ್ ಭೀಮನ್ ಕೈಯಲ್ಲೇ ಮುಚ್ಚಾಕ್ಸೋದು, ಅತ್ಯಾಚಾರ ಮಾಡೋದು, ರಿಪೀಟೆಡ್ ಅತ್ಯಾಚಾರ ಮಾಡೋದು, ತೀಟೆ ತೀರ್ಸ್ಕೊಳಕ್ಕೆ, ತೀಟೆ ತೀರ್ಸ್ಕೊಂಡ್ಮೇಲೆ ಮರ್ಡರ್ ಮಾಡೋದು. ಯಾಕೆ ಅಂತಂದ್ರೆ ಈ ರೇಪ್ ಮಾಡ್ರೋ ಹೆಣ್ಮಗಳು ಆಚೆ ಹೋಗಿ ಏನಾದ್ರು ಬಾಯ್ ಬಿಟ್ಬಿಟ್ರೆ ಹಂಗಾಗಿ ಮರ್ಡರ್ ಮಾಡಾಕೋದು, ಭೀಮನ್ ಫೋನ್ ಮಾಡೋದು, ಭೀಮಾ ಬಾ ಮಗ ತಗೊಂಡ ಮುಚ್ಚಾಕು ಅನ್ನೋದು, ಅವ್ನ್ ಕಾಡಲ್ಲಿ ತಗೊಂಡ ಮುಚ್ಚಾಕೋದು. ಏನ್ರಿ ಆ ಕಾಡಲ್ಲಿರೋ ಪ್ರಾಣಿಗಳೇ ಬೆಲೆ, ಅಟ್ಲೀಸ್ಟ್ ಮಾನವೀಯತೆ ಚೆನ್ನಾಗಿದೆ. ಪವರ್ ಕರಪ್ಟ್ಸ್ ಅಂತೆ, and absolute power corrupts absolutely. ಒಂದ್ ಸಮಯದಲ್ಲಿ ಬಳ್ಳಾರಿನಲ್ಲಿ ಬಳ್ಳಾರಿ ಬ್ರದರ್ಸು ರಿಪಬ್ಲಿಕ್ ಮಾಡ್ಕೊಂಡಿದ್ರು ಬಳ್ಳಾರಿನ. ಬೆಳಗಾಮಲ್ಲಿ ಅಲ್ಲೊಂದು ಗ್ಯಾಂಗು ರಿಪಬ್ಲಿಕ್ ಮಾಡ್ಕೊಂಡಿತ್ತು. ಎಲ್ಲೇ ಆಗಿರ್ಲಿ ಪ್ರಬಲವಾಗಿ ಬೆಳೆದು ಬಿಟ್ರೆ ಕಿಮ್ ಜಾಂಗ್ ತರ ಡಿಕ್ಟೇಟರ್ಗಳಾಗ್ಬಿಡ್ತಾರೆ. ಒಂದ್ಸತಿ ಡಿಕ್ಟೇಟರ್ ಆದ್ರೆ ಮರ್ಡ್ರು, ರೇಪ್ ಅವ್ರಿಗೆ ನೀರ್ ಕುಡ್ದಷ್ಟೇ ಸುಲಭ ಅಂತ ನಮಗನ್ನಿಸ್ತಾ ಇದೆ. ಏನೇ ಸ್ನೇಹಿತರೆ, ಎಲ್ಲ ವಿಚಾರಗಳನ್ನು ತಿಳಿಸುತ್ತಾ ಕಾನೂನಾತ್ಮಕವಾಗಿ, ಯಾಕೆ ಅಂತಂದ್ರೆ ಎದುರಾಳಿಗಳು ಕೊಲೆ ಮಾಡಿರೋರು, ಅತ್ಯಾಚಾರ ಮಾಡಿರೋರು ಪ್ರಭಾವಿಗಳು ಅಂತ ಗೊತ್ತಿದ್ದು ಕಾನೂನಾತ್ಮಕವಾಗಿ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ ರಚನೆ ಮಾಡಿ CBI ED monitor ಮಾಡಲಿ. ಅಕಸ್ಮಾತ್ ಪ್ರೈಮಾ ಫೇಶಿಯಾ ಅವನು ತೋರಿಸ್ತಾರ ಬೆಟ್ಟು ನಿಜ ಆದ್ರೆ ಆ ಎಂಟೈರ್ ಅಕೌಂಟ್ಸು, ಆಸ್ತಿ, ದುಡ್ಡನ್ನ CBI ಮತ್ತೆ ED freeze ಮಾಡಬೇಕು, ಜಪ್ತಿ ಮಾಡ್ಕೊಬೇಕು. ಪ್ರಭಾವಿಗಳಿಗೆ ಈ ಕೇಸನ್ನ ಮುಚ್ಚಾಕಕ್ಕೆ, ಯಾಕಂದ್ರೆ ಯಾಕೆ ಜಪ್ತಿ ಮಾಡ್ಕೊಬೇಕು ಅಂತಂದ್ರೆ 500 ಕೋಟಿ ಬೀಟಂತೆ ಕೇಸನ್ ಮುಚ್ಚಾಕಕ್ಕೆ ಬ್ರೋಕರ್ಗಳು ಸರ್ಕಾರದಲ್ಲಿರೋ ಪ್ರಭಾವಿಗಳಿಗೆ ಲಂಚ ಕೊಡಕ್ಕೆ ಇಷ್ಟು ಬೀಟ್ ಕರಿತಾವ್ರಂತೆ. 500 ಕೋಟಿ ಬೀಟು ಯಾರು ಕೊಡ್ತಾವ್ರೆ ಯಾರಿಗೆ ಅದಾಮೇಲೆ, ಬಟ್ 500 ಕೋಟಿ ಓಡ್ತಾ ಇದೆಯಂತೆ ಈ ಕೇಸನ್ನ ಮುಚ್ಚಾಕಕ್ಕೆ. ಲೆಕ್ಕ ಹಾಕೊಳ್ಳಿ ನೀವು, ಒಂದೊಂದು ವ್ಯೂಸು, ಒಂದೊಂದು ಕಮೆಂಟು, ಒಂದೊಂದು ಶೇರು ಎಷ್ಟು ಅವರ ನಿದ್ರೆನ ಕೆಡಿಸ್ತಾ ಇದೆ. They know they will be caught. ಈ ಅತ್ಯಾಚಾರದ ಕೊಲೆಗಳ ಮಾಲೀಕರಿಗೆ ಗೊತ್ತಾಗಿದೆ, their time is very very near. ಸಮಯ ತುಂಬಾ ಹತ್ರ ಇದೆ ಈ ಕೇಸ್ಗೆ ನ್ಯಾಯ ಸಿಗಕ್ಕೆ ಅಂತ. ಕೊಲೆ ಮತ್ತೆ ಅತ್ಯಾಚಾರ ಮಾಡಿ ಮುಚ್ಚಾಕಿದ್ರಲ್ಲ, ಆ ಪ್ರಭಾವಿಗಳಿಗೆ ಗೊತ್ತಾಗಿದೆ. ಅದಕ್ಕೆ ಸರ್ಕಾರದಲ್ಲಿ ಪ್ರಭಾವಿಗಳಿಗೆ ಒಂದು 500 ಕೋಟಿ ಕೊಟ್ಟು ಬ್ರೋಕರ್ಗಳ ಮುಖಾಂತರ ಮುಚ್ಚಾಕಕ್ಕೆ ಪ್ರಯತ್ನ ಬೀಳ್ತಾ ಇದ್ದಾರೆ. Whatever it is there, ಕರ್ಮ ಮಾತ್ರ ಬಿಡಲ್ಲ. ಮೇಲೊಬ್ಬ ಇದ್ದಾನೆ, is the auditor, ನಮ್ಮ ಕರ್ಮದ ಆಡಿಟರ್. ನಮ್ದಾಗಿರ್ಬೋದು, ನಿಮ್ದಾಗಿರ್ಬೋದು. ಈ ಮೃಗಗಳ ತರ ಅತ್ಯಾಚಾರ ಕೊಲೆ ಮಾಡಿ ಮುಚ್ಚಾಕ್ಸಿದ್ರಲ್ಲ ಅವರಾಗಿರ್ಬೋದು. ಏನ್ ಬಿಟ್ರು ಕರ್ಮ ಅಡ್ರೆಸ್ ಮರೆಯಲ್ಲ. Okay, ಏನೇ whatever it is there, let the justice be served, even it is late. Thank you.